ಎಲ್ಲರಿಗೂ ನಮಸ್ತೆ. ಇಂದಿನ ಸಂಚಿಕೆಯಲ್ಲಿ ರಾಮು ಮದುವೆಯಾಗಿ ತುಂಬ ದಿನಗಳ ನಂತರ ಅವರ ಮನೆಯಲ್ಲಿ ಸಮಸ್ಯೆಗಳು ಕಾಣಿಸುತ್ತಿವೆ. ಗಿರಿಜಾಗೆ ಜ್ವರ ಬಿಟ್ಟು ಬಿಟ್ಟು ಬರುತ್ತಾ ಇದೆ. ರವಿ ಗಾಡಿಯಲ್ಲಿ ಬಿದ್ದು ಗಾಯ ಮಾಡಿಕೊಂಡ, ಆದರೆ ಪ್ರಾಣಾಪಾಯವೇನೂ ಆಗಲಿಲ್ಲ. ಇದನ್ನು ಗಮನಿಸಿದ ಆಶಾ ಮತ್ತು ರಾಮು ಮನೆಯಲ್ಲಿ ಪೂಜೆ ಮಾಡಿಸಲು ನಿರ್ಧರಿಸಿದರು. ಆದರೆ ಅದು ನಡೆಯಲಿಲ್ಲ. ಮುಂದೆ ಏನಾಗುತ್ತದೆ ನೋಡೋಣ. ಎಲ್ಲರಿಗೂ SK Creative ಚಾನಲ್ಗೆ ಸ್ವಾಗತ. ವಿಡಿಯೋವನ್ನು ಫುಲ್ ನೋಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ರಾಮು ಮತ್ತು ಆಶಾ ಪೂಜಾರಿ ಅವರ ಮನೆಗೆ ಹೋದಾಗ ಪೂಜಾರಿ ನಡೆದ ಘಟನೆಗಳನ್ನು ಹೇಳಿದರು. ನಾನು ಪೂಜೆಗೆ ನಿಮ್ಮ ಮನೆಗೆ ಬರಬೇಕಾದರೆ ಅಪಶಕುನವಾಯಿತು, ಆದ್ದರಿಂದ ನಿಮ್ಮನ್ನು ಇಲ್ಲಿಗೆ ಕರೆಯಬೇಕಾಯಿತು. ರಾಮು ಮತ್ತು ಆಶಾ, ಪರವಾಗಿಲ್ಲ ಸ್ವಾಮಿ, ಮುಂದೆ ಏನು ಮಾಡಬೇಕು, ನಮ್ಮ ಮನೆಗೆ ಏನಾಗಿದೆ ಎಂದು ಕೇಳುತ್ತಾರೆ. ಅದಕ್ಕೆ ಸ್ವಾಮಿಗಳು, ನಿಮ್ಮ ಮನೆಯ ಮೇಲೆ ಯಾರೋ ಕೆಟ್ಟ ಕಣ್ಣು ಹಾಕಿದ್ದಾರೆ, ಅದನ್ನು ಸರಿ ಮಾಡಿಕೊಳ್ಳಬೇಕು, ಇಲ್ಲದಿದ್ದರೆ ನಿಮಗೆ ಅಪಾಯ ಕಟ್ಟಿಟ್ಟ ಬುತ್ತಿ ಎನ್ನುತ್ತಾರೆ. ರಾಮು, ಸರಿ ಸ್ವಾಮಿಗಳೇ, ಅದೇನು ಮಾಡಬೇಕೋ ನೀವೇ ಮಾಡಿ ಎಂದು ಹೇಳಿ ಮನೆಗೆ ಹೊರಡಲು ಸಿದ್ಧನಾಗುತ್ತಾನೆ. ಸ್ವಾಮಿಗಳು, ಒಂದು ಒಳ್ಳೆಯ ದಿನ ನೋಡಿ ಒಂದು ಹೋಮ ಮಾಡುತ್ತೇನೆ, ಎಲ್ಲವೂ ಸರಿ ಹೋಗುತ್ತದೆ ಎಂದು ಹೇಳಿ ಕಳುಹಿಸುತ್ತಾನೆ. ರಾಮು ಮತ್ತು ಆಶಾ ಮನೆಗೆ ಹೋಗುತ್ತಾ, ನಮ್ಮ ಮನೆಯ ಮೇಲೆ ಯಾರು ಕೆಟ್ಟ ಕಣ್ಣು ಹಾಕುತ್ತಾರೆ, ನಾವು ಯಾರಿಗೂ ಮೋಸ ವಂಚನೆ ಮಾಡಿಲ್ಲ, ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಿದ್ದೇವೆ ಎಂದು ಮಾತನಾಡಿಕೊಂಡು ಬರುತ್ತಾರೆ. ಗಿರಿಜಾ ಹಾಸಿಗೆ ಮೇಲೆ ಕುಳಿತು ರವಿ ಜೊತೆ, ರೀ ನಿಮಗೆ ಏನೂ ಆಗಿಲ್ಲ ಅಲ್ವಾ, ಗಾಯ ಹೇಗಿದೆ ಎಂದು ವಿಚಾರಿಸಿದಳು. ರವಿ, ನನಗೆ ಏನೂ ಆಗಿಲ್ಲ, ನೀನು ಚೆನ್ನಾಗಿದ್ಯಾ ಅಲ್ವಾ, ನಿನಗೆ ಯಾಕೆ ಹೀಗೆ ಜ್ವರ ಬಂದಿದೆ, ನಿನಗೇನಾದರೂ ತೊಂದರೆ ಆಯಿತೇ ಎಂದು ಕೇಳಿದನು. ಅದಕ್ಕೆ ಗಿರಿಜಾ, ಇಲ್ಲ ರೀ, ಆದರೆ ಒಂದಿನ ರಾತ್ರಿ ಯಾರೋ ಮಾತನಾಡಿದ ಹಾಗೆ ಅನಿಸಿತು, ಎದ್ದು ನೋಡಿದೆ, ಯಾರೂ ಇರಲಿಲ್ಲ, ಕನಸಿರಬೇಕೆಂದು ಮಲಗಿದೆ, ಬೆಳಗ್ಗೆಯಿಂದ ಹೀಗಾಗಿದೆ. ನಾವು ಸ್ವಲ್ಪ ದಿನ ಊರಿಗೆ ಹೋಗಿ ಬರೋಣ, ಮಗನಿಗೆ ಈಗ ತಾನೇ ಮದುವೆ ಆಗಿದೆ, ಅವರು ಸ್ವಲ್ಪ ದಿನ ಸ್ವತಂತ್ರವಾಗಿರಲಿ, ನಮ್ಮ ಜೊತೆಗಿದ್ದರೆ ಅವರಿಗೆ ನಮ್ಮದೇ ಯೋಚನೆ ಬರುತ್ತದೆ ಎಂದು ಹೇಳಿ ಮಾತನಾಡಿಕೊಂಡು ರಾಮು ಬಂದ ತಕ್ಷಣ, ನಾವು ನಾಳೆ ಊರಿಗೆ ಹೋಗುತ್ತೇವೆ, ಒಂದು ವಾರ ಬಿಟ್ಟು ಬರುತ್ತೇವೆ ಎಂದು ಹೇಳಿದರು. ಅದಕ್ಕೆ ರಾಮು, ಅಮ್ಮನಿಗೆ ಹುಷಾರಿಲ್ಲ, ಈ ಸಮಯದಲ್ಲಿ ನೀವು ಎಲ್ಲಿಯೂ ಹೋಗಬೇಡಿ, ಇಲ್ಲೇ ಮನೆಯಲ್ಲೇ ಇರಿ ಎಂದನು. ಅದಕ್ಕೆ ಗಿರಿಜಾ, ಇಲ್ಲ ರಾಮು, ನಮಗೂ ವಯಸ್ಸಾಯಿತು, ನಾವು ತುಂಬ ದಿನದಿಂದ ಊರಿಗೆ ಹೋಗಿಲ್ಲ, ಒಂದು ವಾರ ಅಲ್ವಾ, ಹೋಗಿ ಬರ್ತೇವೆ, ನೀನು ಮತ್ತು ಆಶಾ ಹುಷಾರಾಗಿ ಮನೆಯಲ್ಲಿರಿ ಎಂದು ಹೇಳಿ ಬೆಳಗ್ಗೆ ಬೆಳಕು ಬರುವ ಸಮಯಕ್ಕೆ ಊರಿಗೆ ಹೊರಟರು ರವಿ ಮತ್ತು ಗಿರಿಜಾ. ರಾಮು ಬೆಳಿಗ್ಗೆ ಆಶಾಗೆ, ಅಮ್ಮ ಅಪ್ಪ ಊರಿಗೆ ಹೋದರು, ಬೆಳಗ್ಗೆ ಊಟವನ್ನು ನಾವಿಬ್ಬರೇ ಮಾಡೋಣ, ಸಂಜೆ ಆಫೀಸ್ ಮುಗಿಸಿ ಬೇಗ ಬರುತ್ತೇನೆ, ಹೊರಗೆ ಹೋಗೋಣ ಎಂದನು. ಸರಿ ರೀ, ಬೇಗ ಬನ್ನಿ ಎಂದು ಆಶಾ ಅಡುಗೆ ಮನೆಗೆ ಹೋದಳು. ಅಡುಗೆ ಮಾಡುವಾಗ ಆಶಾ ಖುಷಿಯಿಂದ ಬಿಸಿ ಕುಕ್ಕರ್ ಮುಟ್ಟಿ ಜೋರಾಗಿ ಕಿರುಚಿದಳು. ರಾಮು ಗಾಬರಿಯಿಂದ ಬಂದು ನೋಡಿದನು. ಆಶಾ ಕೈಯಿಂದ ಕುಕ್ಕರ್ ಕೆಳಗೆ ಬಿದ್ದಿತ್ತು. ಸರಿ, ಇವತ್ತು ಅಡುಗೆ ಬೇಡ, ಹೊರಗೆ ಹೋಗುತ್ತೇವೆ ಅಲ್ವಾ, ಅಲ್ಲೇ ಊಟ ಮಾಡಿಕೊಳ್ಳೋಣ, ಮಾಡಿಕೊಂಡು ಬರೋಣ ಎಂದು ಹೇಳಿ ಹೊರಟನು. ಹೀಗೆ ದಿನಗಳು ಕಳೆಯುತ್ತಾ ಹೋದವು. ರವಿ ರಾಮುಗೆ ಕರೆ ಮಾಡಿ, ನಾವು ಮನೆಗೆ ಬರುತ್ತೇವೆ, ಸಂಜೆ ಸ್ವಲ್ಪ ಬೇಗ ಬಂದು ನಮ್ಮನ್ನು ಮನೆಗೆ ಕರೆದುಕೊಂಡು ಹೋಗು ಎಂದನು. ಸರಿ ಎಂದು ರಾಮು ಬಸ್ ಸ್ಟಾಪ್ಗೆ ಬಂದು ಅಮ್ಮ ಅಪ್ಪನ ಲಗೇಜನ್ನು ಕಾರಿನಲ್ಲಿ ಹಾಕಿಕೊಂಡು ಮನೆಗೆ ಹೋದನು. ನಂತರ ಎಲ್ಲರೂ ಖುಷಿಯಾಗಿದ್ದರು. ಹೀಗೆ 3 ತಿಂಗಳು ಕಳೆಯಿತು. ಪೂಜಾರಿ ರಾಮುಗೆ, ಮುಂದಿನ ತಿಂಗಳು ಒಳ್ಳೆಯ ಮುಹೂರ್ತವಿದೆ ಹೋಮ ಮಾಡುವುದಕ್ಕೆ ಎಂದರು. ಅದಕ್ಕೆ ರಾಮು, ಸ್ವಾಮಿಗಳೇ, ಮನೆಯಲ್ಲಿ ಈಗ ಎಲ್ಲರೂ ಆರಾಮಾಗಿದ್ದೇವೆ, ಹೋಮ ಪೂಜೆ ಏನು ಬೇಡ ಎಂದು ಹೇಳಿಬಿಟ್ಟನು. ಸ್ವಾಮಿಗಳು, ನೋಡಿ ರಾಮು, ಈ ಮುಹೂರ್ತ ಬಿಟ್ಟರೆ ಇನ್ನು 2 ವರ್ಷ ಯಾವುದೇ ಒಳ್ಳೆಯ ಸಮಯವಿಲ್ಲ, ಯೋಚಿಸಿ ಎಂದರು. ರಾಮು, ಮನೆಯಲ್ಲಿ ಎಲ್ಲರೂ ಖುಷಿಯಾಗಿದ್ದರೆ ಸಾಕು, ಮತ್ತೆ ಇದ್ಯಾಕೆ ಎಂದು ಬೇಡವೆಂದನು. ಸ್ವಾಮಿಗಳು ಸರಿ ಎಂದು ಸುಮ್ಮನಾದರು. ಇದಾದ 1 ತಿಂಗಳ ನಂತರ ಗಿರಿಜಾಗೆ ರಾತ್ರಿ ಕೆಟ್ಟ ಕೆಟ್ಟ ಕನಸುಗಳು ಬರಲು ಶುರುವಾದವು. ಯಾರೋ ಅವಳನ್ನು ಮಾತನಾಡಿಸುವ ರೀತಿ, ಅವಳನ್ನು ಕೊಲ್ಲುವ ರೀತಿ. ಗಿರಿಜಾ ಭಯದಿಂದ ಬೆವತು ಜೋರಾಗಿ ಕಿರುಚಿದಳು. ರವಿ ಮತ್ತು ರಾಮು ಗಿರಿಜಾ ರೂಮಿಗೆ ಬಂದರು. ಏಕೆ ಏನಾಯಿತು ಗಿರಿಜಾ ಎಂದು ರವಿ ಕೇಳಿದನು. ಗಿರಿಜಾ, ಕನಸು ರೀ, ಯಾರೋ ಕತ್ತು ಹಿಸುಕುವ ರೀತಿ ಇತ್ತು ಎಂದಳು. ರಾಮು, ಕನಸು ಅಲ್ವಾ, ಅದಕ್ಕೆ ಯಾಕೆ ಭಯ ಅಮ್ಮ, ದೇವರನ್ನು ನೆನಪಿಸಿಕೊಂಡು ಮಲಗು ಎಂದನು. ಸರಿ ಎಂದು ಎಲ್ಲರೂ ರೂಮಿಗೆ ಹೋಗಿ ಮಲಗಿದರು. ಆದರೆ ಗಿರಿಜಾಗೆ ನಿದ್ದೆ ಬರುತ್ತಿರಲಿಲ್ಲ. ಯಾಕೆ ಹೀಗಾಗುತ್ತಿದೆ ಎಂದು ಯೋಚಿಸಲು ಶುರು ಮಾಡಿದಳು. ರಾತ್ರಿ ಕಳೆದು ಬೆಳಕಾಯಿತು. ರವಿ ಕಾಫಿ ತೆಗೆದುಕೊಂಡು ಯಾಕೆ ಇನ್ನೂ ಎದ್ದಿಲ್ಲ ಗಿರಿಜಾ ಎಂದು ರೂಮಿಗೆ ಬಂದರೆ ಗಿರಿಜಾ ಮಲಗಿರಲಿಲ್ಲ, ಮಂಚದ ಮೇಲೆ ಕುಳಿತಿದ್ದಳು. ರವಿ, ಏನಾಯಿತು ಗಿರಿಜಾ, ರಾತ್ರಿ ನಿದ್ದೆ ಬರಲಿಲ್ವಾ ಎಂದು ಕೇಳಿದನು. ಇಲ್ಲ ರೀ, ರಾತ್ರಿಯೆಲ್ಲ ಒಂದೇ ಸಮನೆ ಏನೋ ಶಬ್ದ, ಯಾರೋ ಮಾತನಾಡಿದ ಹಾಗೆ ಎಂದು ಹೇಳಿದಳು. ರವಿ, ಸರಿ ಕಾಫಿ ಕುಡಿ ಎಂದು ಹೇಳಿ ರಾಮು ಹತ್ತಿರ ಬಂದನು. ರಾಮು, ಗಿರಿಜಾ ಆರೋಗ್ಯ ಸರಿ ಇಲ್ಲ ಕಣೋ, ಅವಳು ರಾತ್ರಿ ನಿದ್ದೆ ಮಾಡಿಲ್ಲ, ಸ್ವಲ್ಪ ಡಾಕ್ಟರ್ ಹತ್ತಿರ ಕರೆದುಕೊಂಡು ಹೋಗೋಣ, ಇವತ್ತು ಆಫೀಸ್ಗೆ ಹೋಗಬೇಡ ಎಂದು ಹೇಳಿದನು. ರಾಮು ಸರಿ ಎಂದು ಗಿರಿಜಾನನ್ನು ಡಾಕ್ಟರ್ ಹತ್ತಿರ ಕರೆದುಕೊಂಡು ಹೋದನು. ಡಾಕ್ಟರ್, ಏಕೆ ಏನಾಯಿತು, ನಿದ್ದೆ ಮಾಡಲಿಲ್ವಾ ಎಂದು ಕೇಳಿದರು. ಅದಕ್ಕೆ ಗಿರಿಜಾ, ಇಲ್ಲ, ರಾತ್ರಿ ಯಾರೋ ನನ್ನ ಜೊತೆ ಮಾತನಾಡಿದ ಹಾಗೆ, ನಾನು ಮಲಗಿದ್ದರೆ ಯಾರೋ ನನ್ನ ಮೇಲೆ ಕುಳಿತಿರುವ ರೀತಿ ಆಗುತ್ತದೆ ಎಂದು ಹೇಳಿದಳು. ಅದಕ್ಕೆ ಡಾಕ್ಟರ್, ಇವರಿಗೆ ವಯಸ್ಸಾಯಿತು, ರೂಮಿನಲ್ಲಿ ಒಬ್ಬರೇ ಮಲಗುವುದು ಅಲ್ವಾ, ಯಾರೋ ಅವರ ಜೊತೆ ಮಾತನಾಡಿದ ಹಾಗೆ ಭಾಸವಾಗುತ್ತಿದೆ, ಅವರನ್ನು ಒಬ್ಬರೇ ಬಿಡಬೇಡಿ, ಅವರ ಜೊತೆ ಯಾರಾದರೂ ಮಾತನಾಡುತ್ತಾ ಇರಿ, ಇಲ್ಲದಿದ್ದರೆ ಅವರಿಗೆ ಒಂಟಿತನ ಕಾಡುತ್ತದೆ. ಈಗ ನಿದ್ದೆ ಬರುವ ಹಾಗೆ ಇಂಜೆಕ್ಷನ್ ಕೊಡುತ್ತೇನೆ, ವಾರ ಬಿಟ್ಟು ಕರೆದುಕೊಂಡು ಬನ್ನಿ ಎಂದರು. ರಾಮು ಸರಿ ಎಂದು ಮನೆಗೆ ಕರೆದುಕೊಂಡು ಬಂದನು. ಗಿರಿಜಾ ಚೆನ್ನಾಗಿ ನಿದ್ದೆ ಮಾಡಿದಳು. ಮರುದಿನ ಎದ್ದು ಬಂದು ಆಶಾ ಕಾಫಿ ಕೊಡು ಎಂದು ಕೇಳಿ ಕಾಫಿ ಕುಡಿದು ತಿಂಡಿ ಮಾಡಿ ಆಶಾ ಜೊತೆ ಮಾತನಾಡಿ ರೂಮಿಗೆ ಹೋದಳು. ಅವಳ ನಡವಳಿಕೆ ನೋಡಿ ಸರಿ ಹೋಗಿರಬೇಕೆಂದು ಸುಮ್ಮನಾದರು. ವಾರ ಬಿಟ್ಟು ಮತ್ತೆ ಡಾಕ್ಟರ್ ಹತ್ತಿರ ಹೋದಾಗ ಡಾಕ್ಟರ್ ಕೇಳಿದರು, ಈಗ ಹೇಗಿದೆ ಗಿರಿಜಾ ಅವರೇ? ಅದಕ್ಕೆ ಗಿರಿಜಾ, ನಾನು ಚೆನ್ನಾಗಿದ್ದೇನೆ ಡಾಕ್ಟರ್ ಎಂದಳು. ಸರಿ, ಆರಾಮಾಗಿ ರೆಸ್ಟ್ ಮಾಡಿ ಎಂದು ಹೇಳಿ ಮನೆಗೆ ಕಳುಹಿಸಿದರು. 3 ದಿನ ಆದ ಮೇಲೆ ಗಿರಿಜಾ ಹಾಸಿಗೆ ಮೇಲೆ ನಿದ್ದೆ ಮಾಡುತ್ತಿದ್ದಳು. ಆಶಾ, ಯಾಕೋ ಇನ್ನೂ ಅತ್ತೆ ಕಾಫಿ ತಿಂಡಿ ಮಾಡೋಕೆ ಬರಲಿಲ್ಲ ಎಂದು ರೂಮಿಗೆ ಹೋದಾಗ ವಿಷಯ ತಿಳಿಯಿತು. ರಾಮುಗೆ ಮತ್ತೆ ರವಿಗೆ ವಿಷಯ ತಿಳಿಸಿದಳು. ರಾಮು ಅಮ್ಮ ಎಂದು ಜೋರಾಗಿ ಅಳಲು ಶುರು ಮಾಡಿದನು. ರವಿ ನನ್ನನ್ನು ಒಂಟಿ ಮಾಡಿ ಹೋದೆಯ ಗಿರಿಜಾ ಎಂದು ಅಳುತ್ತಿದ್ದನು. ಮುಂದುವರಿಯುವುದು. ಗಿರಿಜಾ ಚೆನ್ನಾಗಿದ್ದಳು, ಆದರೆ ಏಕಾಏಕಿ ಸಾಯಲು ಕಾರಣವೇನು? ಗಿರಿಜಾ ಮನೆಯಲ್ಲಿ ರವಿ ಮತ್ತು ರಾಮು ದುಃಖದಲ್ಲಿ ಮುಳುಗಿದ್ದಾರೆ. ಅವರ ಮುಂದಿನ ನಡೆ ಏನು? ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.